ಹಾಂ, ವಾ, ನಿದ್ದೆ ಬಂದಂಗೆ ಆಗತ್ತವು. ಊಟ ಅಂತೂ ಆತು, ಮಕ್ಕೊಂಬಿಡ್ತಾನೆ ಒಂದು ತಾಸು.
ಏ, ಮಕ್ಕೊಂಡೆ ಬಿಟ್ಟೆನ್ಲೇ ಆಗಲೇ? ಅಯ್ಯ, ಅದು ಹೆಂಗೆ ಊಟ ಮಾಡಿದಿ, ಅದು ಹೆಂಗೆ ಮಕ್ಕೊಳಕತ್ತಿದಿ, ಪುರ್ಸತ್ತ ಇಲ್ಲ.
ಏ, ನಂಗೆ ನಿದ್ದೆ ಬಂದಾವು, ಬಂದು ಮಕ್ಕೊಬರಿತಾಗಿಲ್ಲ ಅಂದ್ರೆ ಸುಮ್ ಕುಂದ್ರತ್ತಾಗ. ಯಾಕೆ ನಿದ್ದೆ ಬಂದಂಗೆ ಆಗತ್ತವ ನಂಗೆ.
ಸರಿ ಅತ್ತಾಗ ಜಗಾರ ಬಿಡೆ.
ನೀವು ಹೋಗಿ ಬರ್ರಿ, ಎದ್ದಿತ್ತ ಮಕ್ಕೊಂಡನೀಗ ಸುಮ್ಮನೆ ತಗ ಅತ್ತ ಹೋಗ್ರಿ ಎದ್ದು.
ಏನ ಒಮ್ಮೊಮ್ಮೆ ಘನ ಒಂದು ನಮೂನಿ ಹೆಂಗೆ ಮಾಡ್ತೀಯ ಅಂದ್ರೆ ನೀನು ಮಂಡ ಮಂಡಗತೆ ಹತಾರ್ಗತೆ ಮಾಡ್ತಿ ನೋಡು.
ಹಾ, ಬಾ.
ಏ, ಈಕಿನ ಮತ್ತು ಮಕ್ಕೊಂಡ ಬಿಟ್ಲಲ್ಲ. ಏ, ಮಕ್ಕೊಂಡ ಬಿಟ್ಟೇನ?
ಹಾಂ, ಮಕ್ಕೊಂಡಾಕಿನಿ. ಎಬ್ಸೋದು ಹೊಳ ಮಳ ಹೊಳ ಮಳ ಮಕ್ಕೊಂಡೇನ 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 ಮಕ್ಕೊಂಡೇನ. ಯಾವಾಗ ಮಕ್ಕೋಬೇಕು ನಾನು?
ಹೊಳ್ಳೆ ಇತ್ತಾಗ ಅತ್ತಾಗ ಹೊಳ್ಳಿ ಮಕ್ಕೊಂಡ್ಬಿಡ್ತೀಯಲ್ಲ, ಸ್ವಲ್ಪ ಸ್ವಾದ ಸೊನ್ನಿನ ಇಲ್ಲ ನೋಡಿ ನಿನಗೆ. ಒಂದು ನಮ್ನಿ ಮಡ್ಡು ಮಡ್ಡು ಇದ್ದಂಗೆ ಅದೀನಿ.
ಹಾಂ, ನಂಗಂತೂ ನಿದ್ದೆ ಬಂದವು, ಸುಮ್ಮ ಮಕ್ಕೋರೆ ಈಗ. ಸುಮ್ಮನೆ ನನ್ನ ತಲೆ ತಿನ್ನಕೋಬೇಡಿರ್ತಾಗ.
ಆಯ್ತು ತಗೋರೋ ಮಾರಾಯ, ಎಷ್ಟು ಮಾಡ್ತೀನಿ ನೀನು, ಮಾಡಿ ಮಾಡಿ ನೋಡ್ತೇನೆ ತಗೋ ನಾನು.
ಹಿಂಗೆ ಕಾಡಿಸ್ಬೇಕಿರಿ ಅಂದ್ರೆ ಬುದ್ಧಿ ಬರ್ತೈತಿ.
ಲಕ್ಷ್ಮಿ, ಏ ಲಕ್ಷ್ಮಿ, ಎಲ್ಲಿ ಹೋಗ್ಯಾಳಂತ ಈಕಿ? ಮಧ್ಯ ಮಧ್ಯಾಹ್ನದಾಗ ರೂಮ್ನ್ಯಾಗ ಬಾಗ್ಲ ಹಾಕೊಂಡು ಏನ್ ಮಾಡ್ತಿರ್ತಾವ ನೀವು ಮಾನಗೇಡಿಗಳು?
ಅಯ್ಯೋ, ಬಂದ್ರ ಆಗ್ಲೇ ಅತ್ತಿಯಾರ. ಈಗ ಒಂದಿಟ್ಟು ನೆಮ್ಮದಿ ಆಗಿದ್ದೆ ನೋಡು, ಆಗ್ಲೇ ಬಂದ್ರ.
ಏ, ಬಂದೆನ ಹೊರಗೆ? ಏ, ಬಂದೆನ ಹೊರಗೆ?
ಈಗ ಬಂದ್ರಿ ಅತ್ತಿ?
ಏ ಊರ್ ಕತ್ತಿ, ನೀ ಎಲ್ಲಿ ಹೋಗಿದ್ದಿ ಇಷ್ಟೊತ್ತನ?
ಇಲ್ರಿ ಅತ್ತಿ, ಊಟ ಮಾಡಿ ಮಕ್ಕೊಂಡಿದ್ದೆ ಈಗ.
ಮಕ್ಕೊಂಬಿಡು, ಚಿನ್ನದು ಮಕ್ಕೊಳ್ಳೋದು, ಚಿನ್ನದು ಮಕ್ಕೊಳ್ಳೋದು. ಇಲ್ಲಲ್ಲ ಮನ್ಯಾಗ ಏನೇನ್ ಮಾಡ್ಕೊಂಡ್ ತಿಂದ್ರೆ ಏನ?
ಏನೂ ತಿಂದಿಲ್ರಿ ಅತ್ತಿ, ರೊಟ್ಟಿ ಪಲ್ಯ ಅನ್ನ ಸಾರು ಅಷ್ಟೇ ಮಾಡಿದ್ದೆ.
ತಿಂದೆನ ಗಾಮಗಿ ಗಂಟ್ಲಾಡ್ರಂಗ್ ತಿಂದೆನ? ಮಕ್ಕೋ ಹೋಗ, ಮತ್ತೆ ಯಾಕೆ ಬಂದಿ? ಹೊರಗೆ ಹೋಗೇನಿ ಬರ್ತೇನೆ ಅನ್ನೋದು ಒಂದಿಟ್ಟು ಕಬರಿಲ್ಲ ನಿನ್ನ. ಕಾಲಿಗೆ ನೀರು ಪಾರ್ ಕೊಡ್ಬೇಕು, ಹಿರಿಯಾರು ಹೊರಗೆ ಹೋಗ್ಯಾರ, ಬಾಗ್ಲ ಹಾಕೊಂಡು ಮಕ್ಕೊಂತೀರ ಮಧ್ಯಾಹ್ನದಾಗ? ಬುದ್ಧಿಯಲ್ಲಿ ಇಟ್ಕೊಂಡ್ರಿ. ಮತ್ತೆ ಅಂತಿದ್ಯಾ? ಸುಮ್ಮನೆ ಬೇಡ, ನಾಲ್ಕು ಮಂದಿ ನೋಡ್ತಿರ್ತಾರ. ಹ್ಞೂ.
ಇಲ್ರಿ ಅತ್ತಿ, ಇಷ್ಟೊತ್ತನ ಇಲ್ಲೇ ಹೊರಗೆ ಇದ್ದೆ ರೀ. ಮಾವಾರ್ಗೆ ಊಟಕ್ಕೆ ಕೊಟ್ಟು ನಾವಿಬ್ರು ಊಟ ಮಾಡಿ ಈಗ ಜಸ್ಟ್ ಮಕ್ಕೊಳಕ್ಕೆ ಹೋಗಿದ್ದೆ ರೀ.
ಮುಕ್ಕೊಂಬಿಡೋಗ ಹಚ್ಕೊಂಡ, ಮತ್ತೇನೈತಿ ಕೆಲಸ ಬಗಸಿ ನಿನಗ? ಮನಿ ನೋಡದನ ಯಾತ್ರಿ ಹೊಲಸ್ ಹಿಡ್ದೈತಿ ಧಾಡ್ಯಾ ನಿನಗ. ಕಸ ಹೊಡು ಸ್ವಚ್ಛ ಇಟ್ಕೊಳಕ್ ಮನಿನ. ತಿಂತಿಯಲ್ಲ ಗಾಮ ಹಿಂಗ ಮೂರ್ ಹೊತ್ತು, ಕೆಲಸ ಮಾಡಕ್ ರೋಗ ನಿಮಗ? ಎಷ್ಟು ಇಡ್ಬೇಕ ನಿನಗ ತಿನ್ನುವಷ್ಟು ಬಾಯಾಗ? ನಿನ್ನೆರ ಜಗಳ ಆಗಿತ್ತಲ್ಲ, ನಿನ್ನೆರ ಹೇಳಿಲ್ಲ ನಾನು? ನೆಟ್ಟ ಕೆಲಸ ಮಾಡ್ಕೊಂಡು ಹೋಗೋದಾದ್ರಿ ಮನ್ಯಾಗಿರಿ, ಇಲ್ಲ ಹೋಗತ್ತಾಗ ಹಾಳಾಗೆಲ್ಲರ ನಿನ್ ಮಕ ತೋರಿಸ್ಬೇಡ ನನಗಂತ ಹೇಳಿನಿಲ್ಲ?
ಈಗ ಮಾಡ್ತೇನೆ ರೀ, ಎಲ್ಲ ಮಾಡ್ತೇನೆ ರೀ.
ನಮ್ಮ ತಮ್ಮ ಎಲ್ಲೋಗ್ಯಾನ?
ಅವ್ರಿಗೂ ಊಟಕ್ಕೆ ಕೊಟ್ಟಾರಿ, ಈಗ ಊಟ ಮಾಡಿ ಹೊರಗೆ ಹೋಗ್ಯಾರಿ ಅಲ್ಲೇ.
ಯಾರು ಇಲ್ಲ ಅಂತ ಹೇಳಿ ಬಾಗ್ಲ ಜಡ್ಕೊಂಡು ಮಕ್ಕೊಂಡ್ಬಿಟ್ರೆ ಒಳಗೆ. ನಾಚಿಕೆ ಮನ ಮರಿದಿ ಇಟ್ಕೊಂಡಿಟ್ಟೆ ಹೆಣ್ಣಾಗಿ ಏನ ಮನಿ ಕಡೆ ಲಕ್ಷ್ಯ ಇರ್ಬೇಕ. ಹಿರಿಯರು ಇಲ್ಲ ಅಂದಾಗ ಬಾಗ್ಲ ಹಾಕೊಂಡು ಮಕ್ಕೊಳ್ಳೋದಲ್ಲ ಬೆಚ್ಚಗ.
ಆಯ್ತು ರೀ.
ನೀನು ಹೊಲಸ ಮಕ ಚೂಚು ಮಕ ಮಾಡಕ್ ಹೋಗ್ಬೇಡ ನನಗೆ. ಮನ್ಯಾಗ ಲಕ್ಷ್ಮಿ ನಿಲ್ಲಂಗಿಲ್ಲ ನಿನ್ನಂತ ಹೊಲಸ ಮಕ ಮಾಡ್ಕೊಂಡು ನಿಂತಂದ್ರಿ ಇಲ್ಲಿ. ಹೋಗೋಗ, ಕೆಲಸ ಏನೈತಿ ನೋಡೋ ಒಳಗ ಹೋಗ, ಚಾಕಸ್ ಹೋಗ್ ನನಗೆ. ರೂಮ್ ಸೇರ ಅನ್ನ ಹೆಂತಿಲ್ಲ ಅಲ್ಯ ಲಡ್ದುಲ್ಲ ಆಟನ ಯಾರಿಲ್ಲ ಅಂತ ರೂಮ್ನ್ಯಾಗ ಹಾಕೊಂಡ್ಬಿಡುದು.
ಇಲ್ರಿ, ಈಗ ಊಟ ಮಾಡಿ ಮಕ್ಕೊಂಡಿದ್ರಿ.
ಗೊತ್ತಾಯ್ತು ತಗೋ ನನಗೆ. ಹೋಗ, ನಾನು ಮುಂದೆ ನಿಲ್ಬೇಡ, ನೀನು ಕಂಡ್ರಾಗುದಿಲ್ಲ ನನಗೆ. ಮತ್ತೆ ಇನ್ನು ನೋಡು ಮತ್ತೆ ಹೋಗಿಲಿಂದ ಚಾ ಮಾಡ್ಕೊಂಬರೋಗ ಹೋಗ. ನಾಟಕ ಮಾಡ್ತಾ ಊರು ಬಿದ್ದಾಡಿ ಓಡಿ ಬಂದಾಳ ಹಂಗ ಕೊಳ್ಳಾಗ ಒಂದು ಕಟ್ಕೊಂಡೆ. ನಾಲ್ಕನೇ ತಂದಿಲ್ಲ, ಬಂದು ಒಕ್ಕರ್ಸ್ಕೊಂಡೈತಿಲ್ಲ ಮನ್ಯಾಗ. ಅಂದ್ರೆ ಹೆಣ ಹೊರ್ಲಿ ಅಂದು ಸಾಯ್ತೈತಂತೆ ನೋಡಿ ನಾನಂತೂ ಈಗ.
ಅಬ್ಬಬ್ಬಬ್ಬಬ್ಬ, ಮನೆ ಮರಣೆ ಬಂದು ಕುಂತಾರಲ್ಲ ಆಗ್ಲೇ.
ಹೇ, ಮನಿ ನೋಡ್ಕೊಳ್ ಬಿಟ್ಟು ಎಲ್ಲ ಹೋಗಿರ್ತೀನಿ ನೀನು? ಓನಿ ಓನಿ ಪಿರಿ ಪಿರಿ ತಿರುಗ್ತೇನೋ ನಮ್ಮ ಮನೆ ಮನ್ಯಾಗಿಲ್ಲ ಅಂದ್ರೆ ಗೊತ್ತಾಗಂಗಿಲ್ಲ ನಿನಗೆ?
ಅಯ್ಯೋ, ಏನಾರ ದನಿಯ ಉಂಡ ಒಂದಿಟ್ಟು ಹೊರಗೆ ಅಡ್ಡಾಡಬಾರ್ದು ನಾವು? ಏನು ಇಲ್ಲೇ ಕುಂದ್ರಬೇಕಣ? ನೀನು ಭಾರಿ ಇದೆ ಹೇಳ ಒಟ್ಟ.
ನಾನು ಇಲ್ಲ, ನೀನು ಇಲ್ಲ ಮನ್ಯಾಗ. ಅವ್ರ ನಡ್ಸಿದ್ದ ರಾಜ್ಯ ಆಗ್ಬಿಟ್ಟೈತೆ. ಮತ್ತೆ ಗಾಮಾಗಿ ಮಾಡ್ಕೊಂಡ್ ತಿಂದಾರ, ಬೆಚ್ಚ ಹೊಚ್ಕೊಂಡ್ ಮಕ್ಕೊಂಡ್ರೆ ಇಬ್ರು. ಗೊತ್ತಾಗಂಗಿಲ್ಲ ನಿನಗೆ? ಬೇಸಿಗೆ ಕೆಲಸ ಹಚ್ಬೇಕು ನಮ್ಮ ಮನ್ಯಾಗಿಲ್ದಾಗ ಅಂತ ಹೇಳಿ.
ಏ, ಸುಮ್ಮನೆ ಹೋಗೋ ಮಾರೆ, ಮಾಡಾಕ ಉದ್ದೇಕಿಲ್ಲ ನೋಡ್ ನನಗೆ. ಆಕಿ ಕುಟ ಹೊಡೆದಾಡ್ಕೊಂತ ಕುಂದಿರ್ತಾನೆ. ಹೋಗ್ಬಾರ್ದ ಆತ್ತಾಗ ನಿಮ್ಗೇನ ಚಿರುವನ ರಾಡಿನ. ನಿಂಗೆ ಬೇಕಂದ್ರೆ ಹೊಡೆದಾಡ್ಕೋ, ಇಲ್ಲ ಆಕಿ ಜುಟ್ಟ ಹಿಡಿದು ಕೀಳು. ನನಗೆ ಎದಕ್ಕೆ ಹೇಳ್ತಿದಿ ಊರ್ ರಾಡಿನ? ಹೋಗ್ಬಾರ್ದು ಆತ್ತಾಗ.
ಹೆಂಗೆ ಮಾತಾಡ್ತೀವೋ ಮಾವ ನೀ ತೀರ? ನಮ್ಮಕ್ಕಂದ್ರೆ ಒಟ್ಟ ನಿನ್ನ ಮರ್ಯಾದಿನ ಇಲ್ಲ ನೋಡು. ಒಂದು ನಮ್ಮನಿ ಕಾಲಾನ್ ಕಾಲಾನ್ ಕಸ ಹೇಳಕ್ಕೆ ನಿನಗೆ.
ಓ ಶಕುನಿ ಮಾಮ, ಬಂದೇನ? ಬಾಪ ಬಾ.
ಬಾರ್ಲ, ನನ್ನ ಕಷ್ಟ ಕೇಳಕ್ ನೀವು ಒಬ್ಬವನಾರ ಅದಿಯಲ್ಲ ಈ ಭೂಮಿ ಮೇಲೆ. ನೋಡ್ ಹೆಂಗ್ ಮಾತಾಡ್ತಾರ ನೋಡ್ ನನಗೆ.
ಯಾಕ ನಾ ಇರು ಮಟ್ಟ ಬೇಸರ ಮಾಡ್ಕೊಬೇಡ. ನಿಂದು ಏನೇ ಟೆನ್ಷನ್ ಇದ್ರು ನನ್ಗೆ ಹೇಳಿ ನೀನು. ಎಲ್ಲ ನೋಡ, ಚಿಟ್ಗಿ ಚಿಟ್ಗಿ ಹೊಡೆಯೋದ್ರಾಗ ಚಾಲೋ ಚಾಲೋ ಮಾಡಿ ಹೋಗಿದ್ದೀನಿ ಹೆಂಗೆ.
ಚಾಲೋ ಅಲ್ಲಿ ಅದ ಸಾಲ್ವ್ ಅನ್ನ. ನೆಟ್ಟಗೆ ಇಂಗ್ಲೀಷ್ ಬರ್ಲಿಕ್ಕರು ದೌಲತ್ಗೇನು ಕಡಿಮೆ ಇಲ್ಲ ನೋಡಿ ನೀವು.
ಏ, ಒಂದೇ ದಿನ ಕಲಿಯಾಕೈತೆ ನಮ್ಮವ್ವ. ಹಿಂಗೆ ತಪ್ಪು ತಪ್ಪು ಮಾತಾಡ್ಕೊಂತನ ಕಲಿಯದಪ್ಪ. ಮತ್ತೆ ಹಂಗೆ ಎಲ್ಲ ಒಂದಿನಕ್ಕೆ ಕಲ್ತು ಬಿಡ್ತೀವನ? ಹಿಂಗಾಗಿ ತಪ್ಪರೇ ಆಗಲಿ ಸರಿ ಆಗಲಿ ಒಟ್ಟನ ಮಾತಾಡೋಣಪ್ಪ. ಏ ಯಕ್ಕ, ಇದಕ್ಕೆ ಬೇಸರಾಗಿ ನೀನು? ಎಲ್ಲ ನಾ ಆಕಿ ಮೇಲೆ ಕಣ್ಣಿಟ್ಟಿದ್ದೆ ತಗೋ ನೀ ಹೋದಾಗಿಂದನು. ಏನ ಅಷ್ಟು ಸರಳ ತಿಳ್ಕೊಬೇಡ ನೀ ನನ್ನ.
ಹೌದಾ? ನೋಡ ನೋಡ, ನಿನಗಿರೋ ಬುದ್ಧಿ ಈ ಮನುಷ್ಯಾಗಿಲ್ಲ ನೋಡಿ ಇವಂಗ. ಹಂಗ ಗುಂಡ್ರುಗೋವಿ ಗುಂಡ್ರುಗೋವಿ ಗತೆ ತಿರುಗ್ತಾನ ಓನಿ ಓನಿ. ಏನ್ ಮಾಡಕತ್ತಿಲ್ಲಕಿ ಬಿದ್ದಾಡಿ ನಾ ಹೋದಾಗ? ಹಾ.
ಅದನ್ನ ಯಾವ ಬಾಯಿಂದ ಹೇಳಿ ಬಿಡುವ ಯವ್ವ, ನನ್ನ ಕಣ್ಣಾಗರ ನೋಡಕ್ಕಾಗತ್ತಿದ್ದಿಲ್ಲ ನೋಡೋದನ್ನ. ಹಂಗಾಗಿ ನಿನಗೂ ಯಾಕೆ ಹೇಳಿ ನೀನು ಬೇಜಾರು ಮಾಡೋದು ಬಿಡು ಅಂತ ಸುಮ್ಮನೆ ನೋಡಿ ನೋಡ್ಲಾರ್ದಂಗೆ ಅಡ್ಡಾಡಕತ್ತೀನಿ ನೋಡು.
ಏನ್ಲಾ ಅದು? ಜಲ್ದಿ ಹೇಳ.
ಯಾವ ಬಾಯ್ಲಿ ಹೇಳಿ ಅಂದ್ರೆ ದೇವ್ರ ಎಲ್ಲರಿಗೂ ಒಂದ ಬಾಯ್ ಕೊಟ್ಟಾನ, ಅದ ಬಾಯ್ಲಿನ ಹೇಳು. ಮತ್ತೇನ ಬ್ಯಾರೆ ಕಡೆಯಿಂದ ಹೇಳ್ತೀನ?
ಯವ್ವ ಯವ್ವ ಯವ್ವ, ಅವರು ನಾಟಕ ನನಗರ ನೋಡೋಕ್ಕಾಗೋದಾಗಿತ್ತು. ಏನ ಅವ್ರ ರೂಮ್ನಾಗಿನ ಸಪ್ಳಾತಂತ ಹೋದೆ ನೋಡಿ, ಏನೋ ಬೇಕಾಗಿ ಬಂದೈತೆ ಅಂತೇಳಿ ಮೊದಲು ಹೋಗಿದ್ದೆ ನಾ. ಆಮೇಲೆ ಇಬ್ರು ಬಂದರು, ಏನು ಕಿಸ್ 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 ಕಿಸಿ ಅಂತಾರ, ಏನು ಕುಸು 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 ಅಂತಾರ. ಏ ಅಯ್ಯೋ, ಈಗ ಹಂಗೆ 18 18 ವರ್ಷದ ಹುಡುಗರು ಹುಡುಗರು ಮಾಡ್ದಂಗೆ ಮಾಡ್ತಾರ. ನೀ ನೋಡಿದ್ರೆ ಬ್ಯಾರ್ ಮಾಡಿ ಅವ್ನಿಗೆ ಇನ್ನೊಂದು ಮದುವೆ ಮಾಡ್ಬೇಕಂತಿ, ಅವ್ನು ನೋಡಿದ್ರೆ ತೊಡಿ ಮೇಲೆ ಕುಂದರ್ಸ್ಕೊಂಡು ಕುಂತಾನ.
ಅಯ್ಯೋ, ಇದನ್ನೆಲ್ಲ ಕೇಳಾಕ ಇನ್ನೂ ಬದುಕಿದ್ದೆ ಏನ್ ನಾನು? ನನ್ನ ಕರ್ಮ ಎಲ್ಲ ನನ್ನ ಕರ್ಮ. ನನಗ ಬರುವ ಸಿಟ್ಟನ್ಯಾಗ ಆಕಿನ ಕುತ್ಕಿ ಹೋಗಿ ಹೆಚ್ಚಿಗ್ಲೆ ಅನಸ್ತತಿ. ಏನು ಮಾಡ್ಲಿ, ನನ್ನ ಮಗ ಅಡ್ಡದ ನೋಡತ್ತಾಗ. ಸುಮ್ಮನೆ ತಣ್ಣಗೆ ಮನ್ಯಾಗ ಇರ್ಬೇಕಿತ್ತು ನಾನು, ಹೋಗ ಬರೋದಾಗಿತ್ತು ನಾನಲ್ಲಿ. ಕರ್ಮ ಮಾಡ್ದ ತಡಿಕೆ ಬರಬ್ಬರಿ ಮಾಡ್ತೇನೆ ಆಕಿಗೆ. ಇನ್ನನೇ ರೂಮ್ ಕಡೆ ಹಾದಿರ್ಬಾರ್ದು ನೋಡು ಅವ್ನ ಕಡೆಯಲ್ಲಿ.
ಹೋಗ್ಲಿ ಬಿಡ್ಲಿ, ತಣ್ಣಗೆ ಆಕಿ ಕೆಲಸ ಆಕಿ ಮಾಡ್ಕೊಂಡು ಹೊಂಟಾಳ ಇಲ್ಲಿಗ. ಯಾರಿಗೇನು ತೊಂದ್ರೆ ಕೊಡಾತಾಳ? ಸುಳ್ಳ ಆಕಿ ಮೇಲೆ ಕತ್ತಿ ಮಸತಿ ನೋಡು ಬಂದಾಗಿಂದ.
ನಿಮ್ಮ ಬಾಯ್ ಮುಚ್ಕೊಂಡು ಕುಂತ್ ಬಿಡ್ರಿ ಸುಳ್ಳ. ಮತ್ತೆ ನನ್ನ ಇಷ್ಟಾಗ ತಲೆ ಹಾಕಕ್ ಹೋಗ್ಬೇಡ್ರಿ. ಏನು ಮಾಡ್ಬೇಕಂತ ನಾನು ನನ್ನ ತಮ್ಮ ಯೋಚನೆ ಮಾಡ್ತೇವಿ. ನೀ ಇಷ್ಟಾಗ ಬರಾಕ್ ಹೋಗ್ಬೇಡ ನೋಡಿ, ಹೇಳ್ತೇವೆ ನೋಡು ನಾವು. ಬಾಯಿ ಮುಚ್ಕೊಂಡು ಉಣ್ಣ ತಿನ್ನ, ಬಾಯಿ ಮುಚ್ಕೊಂಡು ಕುಂದ್ರ.
ಏನಾರ ಮಾಡ್ಕೊಂಡು ಹೋಗ್ರು ಮಾರೆ, ಹಾಳಾಕ್ ಹೋಗ್ರತ್ತ.
ಹೆಂಗೆ ಮಾಡೋದ್ಲ ಆಕಿಗೆ? ಏನು ಮಾಡಿ ಓಡ್ಸೋನಿಕಿನ ಅಂತ ನಾನು ನನಗರ ಒಂದು ತಲೆ ಹೊಳಿವಲ್ಲು.
ಯಕ್ಕ, ನೀ ಏನು ಚಿಂತೆ ಮಾಡ್ಬೇಡ, ನನ್ನ ಕಡೆ ಒಂದು ಭರ್ಜರಿ ಪ್ಲ್ಯಾನ್ ಐತಿ. ಆ ಪ್ಲ್ಯಾನ್ ಪ್ರಕಾರ ನಾವು ಏನಾರ ಮಾಡಿದ್ವಿ, ನಾವು ಓಡಿಸೋದಲ್ಲ, ನಿನ್ನ ಮಗನ ಆಕಿನ ಕುತ್ತಿಗೆ ಹಿಡಿದು ಒದ್ದು ಹೊರಗೆ ಹಾಕ್ತಾನ ನೋಡು, ಅಂಥ ಪ್ಲ್ಯಾನ್ ಐತಿ ನನ್ನ ಕಡೆ.
ಏನು ಹೇಳದ?
ಇಲ್ಲೇ ಗ್ವಾಡಿಗೆ ಹೋಗಿ ಇರ್ತಾವ, ಇಂಥ ವಿಷಯ ಎಲ್ಲ ಮಾತಾಡಬಾರ್ದು ಏನ. ಹಾಂ, ನಾ ಹೇಳ್ತಾನೆ ತಗೋ ನಿಂಗೆಲ್ಲ. ಇಬ್ಬರ ಹೊಲವರಿ ಕಡೆ ಹೋಗಿರ್ತೇವಲ್ಲ ತಗೆ, ಹಾಂ, ಎಲ್ಲ ಅಲ್ಲೇ ಮಾತಾಡ್ಕೊಂಡ ಬರೋಣ, ಮನ್ಯಾಗ ಮಾತಾಡೋ ವಿಷಯ ಅಲ್ಲಿ.
ಹಂಗಂತೀಯಾ? ಸರಿ ತಗೋ, ಹಂಗಾದ್ರೆ ಹಂಗ ಮಾಡು.
ಆದ್ರೆ ಅದಕ್ಕೆ ರೊಕ್ಕ ಖರ್ಚಾಕತ್ ನೋಡುವ ಮತ್ತೆ ಸ್ವಲ್ಪ.
ರೊಕ್ಕ ರೊಕ್ಕ ಯಾಕೆ ಬೇಕು ಅದಕ್ಕೆ?
ಏ ಬಾಯ್ ಮಾಡ್ಬಿಡ, ನಿನಗೆ ಗೊತ್ತಾಗಲ್ಲದ, ಎಲ್ಲವೂ ಸೆಟಪ್ ಮಾಡ್ಬೇಕು, ಒಬ್ರಿಗೆ ಹೇಳ್ಬೇಕು, ಹಂಗೆಲ್ಲ ಪ್ಲ್ಯಾನ್ ಪ್ರಕಾರ ಮಾಡ್ಬೇಕು. ಹಂಗೆ ಸುಮ್ಮನೆ ಕಾಂಜಿ ಪಿಂಜಿ ಎಲ್ಲದ ಪ್ಲ್ಯಾನ್, ಅವ್ರಿಗೂ ರೊಕ್ಕ ಕೊಡ್ಬೇಕು, ಎಲ್ಲರಿಗೂ ಕೊಡ್ಬೇಕು, ಕೈ ಬಿಸಿ ಮಾಡ್ಕೊಂತ ಹೋಗ್ಬೇಕು, ಗೊತ್ತಾತ್ನಾ? ನಿಂಗೆ ಅರ್ಥ ಆಗಲ್ಲ, ನೀವು ಒಂದು 20,000 ರೂಪಾಯಿ ಕೊಡಿಲ್ಲ ನನಗೆ.
20,000?
ಏ ಯವ್ವ, 20 ಲಕ್ಷ ರೂಪಾಯಿ ಕೊಟ್ಟಂಗೆ ಮಾಡ್ತೀಯಲ್ಲ ನೀನು. ಹೋಗ್ಲಿ ಬಿಡ, ನೀನೇ ಏನಾರ ಮಾಡ್ಕೊ ಹಂಗಾದ್ರೆ. ಮತ್ತು ನಮ್ಮ ಪ್ಲ್ಯಾನ್ ಅಂದ್ರೆ ಸ್ವಲ್ಪ ರೊಕ್ಕ ಖರ್ಚಾಗುವ ನೋಡು ಮತ್ತೆ.
ಆತ್ ತಗೋ, ಆತ್ ಕೊಡ್ತಾನೆ. ಆದ್ರೆ ಈ ಸಲ ನೀ ಮಾಡೋ ಪ್ಲ್ಯಾನ್ ಏನ್ರ ಪೇಲ್ ಗೀಲ್ ಆತ ಮತ್ತ ನಿನ್ನ ನೋಡ, ನಿನ್ನ ಮತ್ತೆ ಬೋಳ್ಗುಂಡ ತೆಲಿಗೆ ಚರಗಿ ತಗೊಂಡು ಹೊಡಿತೀನಿ ನೀನು ಮತ್ತೆ.
ಯಾಕ ನೀ ಏನು ಚಿಂತೆ ಮಾಡ್ಕೋಬೇಡ, ಒಂದು 20,000 ರೂಪಾಯಿ ತಳ್ಳು, ನೀ ಹೆಂಗೆ ಕೆಲಸ ಮುಂದುವರ್ಸ್ತಾನೆ, ನೀ ಹಂಗೆ ನೋಡ್ಕೊಂತ ಹೋಗು.
ಕೊಡ್ತಾನೆ ತಗೋ ಆಮೇಲೆ ಹಂಗಾದ್ರೆ. ಏಯ್, ಎಷ್ಟೊತ್ತಾತ ತರ್ತೀಯನ ಚಾನ?
ಚಾಮಡ ಕಡೆನೇಕ?
ಹ್ಞೂನ್ಲಾ, ನನಗೆ ಅಲ್ಲಿ ಹೆಣ್ಣು ನೋಡಕ್ಕೆ ಹೋಗಿದ್ದಲ್ಲ, ತಲೆನ ಚಿಟ್ಟು ಹಿಡಿತು ಬಿಡು. ಆ ಹುಡುಗಿ ಕಾಲಾಗ ನಮಗೆ ಕರಿ ಅಂದ್ರು ನಗಬ ಕಾಳ್ಬೇಕ ಗೊತ್ತಾಗ್ಲಿಲ್ಲ ಬಿಡು. ಅಂತ ಹುಚ್ಚು ಬುರಿ ಹುಡುಗಿ ನಾವೆಲ್ಲೇ ನೋಡಿದ್ದಿಲ್ಪ ಯಪ್ಪ. ಬರುವ ಮಟ್ಟ ಅಂದ್ರೆ ಗಾಡ್ಯಾಗ ನಮ್ಮನೆ ತಲೆನೂ ಬಂದ್ಬಿಟ್ಟತ್ ನೋಡು, ಅದಕ್ಕೆ ಚಾ ಮಾಡಂದ್ಯಾ ಆ ದರ್ಬೇಶಿಗೆ.
ನನಗೂ ಈ ಕಾಯಕ ಒಂದು ನಮನಿ ತಲೆನೂ ಬಂದಂಗೆ ಆಗಿತ್ವಾ ಯವ್ವ. ಒಂದು ನಮನಿ ಅವಳಿ ಚವಳಿ ಇದ್ದಂಗಂತಿ ನಾವು. ನಿನಗೆ ತಲೆನೋವು ಬಂದ್ರೆ ನನಗೂ ತಲೆನೋವು ಬಂದೈತಿ, ನಿನಗೆ ಹೊಟ್ಟೆ ಹಸಿದ್ರೆ ನನಗೂ ಹೊಟ್ಟೆ ಸಿಗ್ತೈತಿ, ಏನಂತ ಹೇಳೋದಿಲ್ಲ.
ಇಂಥ ನಕಲಿ ಮಾಡಕ್ಕೆ ಏನು ಕಡಿಮೆ ಇಲ್ಲ ನೋಡ್ಲಾ ನೀನು.
ಯವ್ವ ಲಕ್ಷ್ಮಿ, ನನಗೂ ಒಂದು ಕಪ್ ಚಾ ತೊಗೊಂಬರ್ ಬಾ, ಮತ್ತೆ ಹಂಗೆ ನಿಮ್ಮ ಅತ್ತಿಗೆ ಎಷ್ಟು ತಂದು ಕೊಟ್ಟಿ?
ತರ್ತಾ ತಗೋ, ತರ್ಲಿಕ್ರ ಗೊತ್ತಲ್ಲಕಿ ಬರೋಬ್ಬರಿನ ಮಾಡ್ತಾರೆ ಮತ್ತಕಿನ.
ಅತ್ತಿಯರ, ಚಾ ತಗೋರಿ.
ಏ ನಸಗುನ್ನಿ ಕಾಯಿ, ಇನ್ನೊಂದು ಕಪ್ ಚಾ ಎಲ್ಲ ಐತಿ, ಹಂಗ ಬಂದನ ಕೈ ಅಳಗಾಡ್ಸ್ಕೊಟ್ಟೆ ಇಷ್ಟು ಹೇಳಿದ್ರು.
ಇಲ್ರಿ ಅತ್ತಿಯರ, ನಾಗ್ಲೇ ನಿಮ್ಗೆ ತರಾತಿದ್ದೆ ಅರ್ಧ ದಾರ್ಯಾಗ, ಅವಾಗ ಕೇಳಿಸ್ ನಂಗೆ ಕಾಕರ್ ಧ್ವನಿ. ಈಗ ಹೋಗಿ ತರ್ತೇನೆ ರೀ ಇನ್ನೊಂದು ಕಪ್.
ಇಡಲ್ ಕೆಳಗಿಡ, ಕುಡಿತೀನಿ, ಹೋಗ ತರೋಗ.
ಕಾಕರ ತಗೋರಿ.
ಇಡುವ ಕೆಳಗಿಡ, ತೊಗೊಂತೇನೆ ತಗೋ, ಇಟ್ಟು ಹೋಗ್ನಿ.
ಹೆಂಗದ ನೋಡ್ಲಾ, ಬೇಕಂತ ಇಷ್ಟು ಒದ್ರ ಹೇಳಿದ್ರು ಒಂದ ಕಪ್ ತಂದಾಳ. ಹಿಂಗಾಗಿ ಆಕಿನ ಜಜ್ಜದ್ ನಾ ಬರಬ್ಬರಿ. ಆಕಿನ ಆಕಿನ ಏನು ಮಾಡ್ಲಿ ಅಂತ ನನ್ನ.
ನಾ ಹೇಳಿಲ್ಲ ನಿನಗೆ, ಎಷ್ಟು ಆಟ ಆಡ್ತಾನೆ, ಎಷ್ಟು ನಾಟಕ ಮಾಡ್ತಾಳೆ ಮಾಡ್ಲಿಕ್ಕೆ. ನನ್ನ ಕೈಯಾಗ ತಪ್ಪಿಸ್ಕೋಬೇಕಂದ್ರಕ್ಕೆ ಮತ್ತೆ ಹೊಟ್ಟೆ ಬರ್ಬೇಕು. ಕುಡಿಯಕ ಚಾ ಕುಡೀನಿ. ಹೆಂಗಾಗಿತ್ತು ಚಾ? ಚಲೋ ಆಗೈತ್ನಾ?
ಎಂದ ಮಾಡಿದ್ಲ ಯಪ್ಪ ಚಲೋ ಚಾನ, ಕುಡಿದ್ ನೋಡೋದಿಟ್ಟು ಹಂಗ ಹಿಂಗ ಒಂದು ಮನಿ ನೀರು ನಿಕ್ಕಟ್. ಏ ಲಕ್ಷ್ಮಿ, ನಿಮ್ಮ ಮಾವ ಹೊರಕೊಂತ ನೋಡ, ಅವ್ರಿಗೊಂದು ಕಪ್ ಚಾ ಕೊಡೆ. ಎಲ್ಲ ಹೇಳ್ಬೇಕು ನೋಡಿ ಈಗ ನಾನು ಹಂಗೆ ಬಿಚ್ಚಿ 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 ಹೇಳ್ಬೇಕು, ಈಕಿ ಎಳಿ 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 ಮಾಡಿ ಹೇಳ್ಬೇಕು, ಅವ್ರು ಕೊಡು ಇವ್ರು ಕೊಡು, ಮಾರ್ ಮಣ್ಣಾಗ್ಲಿ.
ಹಾಂ ಅತ್ತಿ, ಕೊಟ್ಟು ಬರ್ತೇನೆ ರೀ ಈಗ ಹೋಗಿ.
ಎಲ್ಲ ಹೇಳ್ಬೇಕ ನಿನಗೆ? ಹಾಂ, ಗೊತ್ತಾಗಂಗಿಲ್ಲ ನಿನಗೆ ಮನ್ಯಾಗ ಎಷ್ಟು ಮಂದಿ ಅದಾರ, ಏನು ಮಾಡ್ಬೇಕು, ಯಾರ್ಯಾರು ಎಲ್ಲಿ ಹೋಗ್ಯಾರ, ಏನು ಜವಾಬ್ದಾರಿ ಇಲ್ಲ ನಿನಗೆ. ನೀನ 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 ನೀನಂತ ಅನಿಸ್ಕೊಳಕ್ಕೆ ನೋಡೇ ಇಲ್ಲ ಬಿಡು ನಾ ಎಲ್ಲೂ. ಇಷ್ಟು ಮಾನ ಮರೀದಿ ಇಟ್ಕೋ, ಹೋಗ ಚಾ ಕೊಟ್ಟು ಬರೋಗೆ.
ಇಲ್ರಿ ಅತ್ತಿ, ನಂಗೆ ಗೊತ್ತಿದ್ದಿತ್ತಿಲ್ರಿ ಅವ್ರು ಹೊರಗೆ ಕುಂತಿದ್ದ, ಅದ್ರ ಸಂಬಂಧ.
ಇಂಥವೆಲ್ಲ ಗೊತ್ತಿರಂಗಿಲ್ಲ ನಿನಗೆ. ನನ್ನ ಮಗನ ತಲೆ ತಿಕ್ಕಿ ಲಿಂಬೆಹಣ್ಣು ಹಾಕೋದು ಅಷ್ಟ ಗೊತ್ತಿರ್ತೈತಿ ನಿನಗೆ. ಹೋಗ, ಚಾ ಕೊಡೋಗ. ಇಷ್ಟು ಉಗಿಸ್ಕೊಂತ ಇದ್ರೆ ಇಷ್ಟ ನೋಡ್ಲಾಕಿ. ಸಡ್ಲು ಗಿಡ್ಲು ಬಿಟ್ರೆ ನಮ್ಮ ತಲೆ ಮೇಲೆ ಹತ್ತಿ ಚಟ್ನಿನ ಹರಿತಾಳ ಮತ್ತಿಕ್ಕಿ. ಹಿಂಗಾಗಿ ಒಟ್ಟ ಸಡ್ಲು ಬಿಡಂಗಿಲ್ಲಕಿನ, ಹಂಗ ಕುಕ್ಕು ಅಂತಾನೆ ಇರ್ತಾನೆ ನಮ್ಮ ಮನೆ ಕಾಗಿ ಕುಕ್ಕದಂಗಾಕಿನ.
ಹಂಗ ಹಂಗ ಇಡ್ಬೇಕು ಅವ್ರನ್ನ. ಅಗ್ದಿ ಸಾಗ್ಲು ಕೊಟ್ಟಿ ನೀನು ನೋಡ ಆಮೇಲೆ ಕರೆಕ್ಟ್ ಐತಿ ಆಕಿನ.
ನೀವು ಒಬ್ಬ ನೋಡ್ಲ ನಾನು ಹೇಳುದಂದ್ರೆ, ನಾ ಮಾಡೋ ಕೆಲ್ಸಕ್ಕೆ ನೀನ ನೋಡ ನನ್ನ ಬೆನ್ನೆಲ್ಲ ಬಿಟ್ಟು.
ಯವ್ವ, ಬಳತದನ್ ಬೇ ಬಂದ?
ಅಯ್ಯಯ್ಯಯ್ಯಯ್ಯ, ಪಾಪ ನಿಂಗೆ ಕೇಳೇ ಇಲ್ಲ ನೋಡ್ದು. ಅಲ್ಲ, ನಾವು ಬಂದ ಒಂದು ತಾಸು ಆತ, ಈಗ ಬಂದೇನ ಭಾಳ ನೀವ ಬಂದು ಅಂತ ಹೇಳಿ ಆಗ ಹೋಗ ಲಡ್ದುಲಾಟನ.
ಅಲ್ಲಿ ಬೇ, ನಂಗೆ ನಿದ್ದೆ ಹತ್ತಿದ್ದು, ಈಗ ಎಚ್ಚರಾತ್ ನನಗೆ. ಅದ ಈಗ ಬಂದ್ಲಕ್ಕೆ ಚಾ ತೊಗೊಂಡು ಬಂದ್ಲ, ಹಿಂಗಾಗಿ ಎಚ್ಚರಾತ್ ನನಗೆ.
ಎಚ್ಚರಾಗತ್ಗೆ ನೀನು ಹೆಂಡತಿನ ಮಾತಾಡ್ಸ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದಿ? ಹೋಗಲ್ಲೇ, ಆಕಿ ಶರಗ್ ಹಿಡ್ಕೊಂಡು ಜೋತ್ ಬೀಳೋಗ, ಮಂಗ್ಯಾ ಜೋತ್ ಬಿದ್ದಂಗೆ.
ನಿನಗೆ ಒಟ್ಟು ಚಂದಾಗಿ ಮಾತಾಡಿ ಅಭ್ಯಾಸನ ಇಲ್ಲ ನಿನಗೆ. ಒಟ್ಟು ಜಗಳ ಬೇಕ ನಿನಗೆ.
ಹೌದಯ್ಯಪ್ಪ, ನನಗೆ ಜಗಳ ಬೇಕ. ನೀನು ಹೆಂಡತಿ ಹಂಗೆ ಸೂಕ್ಷ್ಮ ಇಲ್ಲ ಅಯ್ಯಪ್ಪ, ನಾನು ಜಗಳ ಗಂಟಿ, ನಾನು ಹಂಗ ಬಾಯಿ ಬಡಿಕಿ ನಾನು ಆತ.
ನಿನ್ನ ಮಾತಾಡ್ಸಕ್ಕೆ ಬಂದೆ ಅಲ್ಲ, ನನಗೆ ತೊಗೊಂಡು ಹೊಡಿಬೇಕು ಯಾರು.
ಎಷ್ಟ ತಂದು ನೋಡ್ಲೆ, ಆಕಿ ಒಂದು ಮಾತು ಅನಿಸ್ಕೊಡಂಗಿಲ್ಲ ನೋಡು. ಹಿಂಗಾಗಿ ನನ್ನ ತಲೆ ಹಾಪಾಗೋದತ್ತಾಗ.
ಯಕ್ಕ, ನೀ ಹಿಂಗೆ ಕುಟ ಜಗಳ ಮಾಡ್ಕೊಂತ ಕುಂತಿ ನಮ್ಮ ಪ್ಲ್ಯಾನ್ ಎಲ್ಲ ಫೇಲ್ ಆಕತ್ತೆ. ನಿಂಗೆ ಹೇಳಾಕತ್ತೆ ನೋಡು. ಹಂಗೆ ಸುಮ್ಮನೆ ಚಂದಾಗಿ ಮೊದಲು ನಾಟಕ ಮಾಡಿ ಎಲ್ಲ ಮುಗಿಯ ಮಟ್ಟ ಹೇಳಾಕತ್ತೆ ನೋಡು ನಾನು ನಿನಗೆ. ನೀ ಹೆಂಗಾದ್ರೆ ಇದು ಕೆಲಸ ಮತ್ತೆ ಸಜ್ಜಾಗಂಗಿಲ್ಲ ನಿನಗೆ ಹೇಳಾಕತ್ತೆ. ನೀನು ಏನಿ ಹಂಗೆ ಹಗಲಿ ಮುಗ್ಲಿ ನೀನು ಅವ್ನ ಕುಟ ಕೌ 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 ಮಾಡಿದೆ ಅಂದ್ರೆ ಆಗುದಿಲ್ಲ ನೋಡು.
ಹಂಗಂತೀಯ?